ಕೃಪೆಯುಳ್ಳ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರವನ್ನ ಹೇಳ್ತೇನೆ. ಈ ಸಂದರ್ಭದಲ್ಲಿ ನಿಮ್ಮನ್ನ ಸಂಧಿಸುವಂತ ಸೌಭಾಗ್ಯ ದೇವರು ಕೊಟ್ಟಿದ್ದಾರೆ. ಅದಕ್ಕಾಗಿ ದೇವರಿಗೆ ಮಹಿಮೆ ಪಡಿಸುತ್ತೇನೆ. ಸತ್ಯವೇದದಲ್ಲಿ ಯೋಹಾನನ ಬರೆದ ಸುವಾರ್ತೆ 13ನೇ ಅಧ್ಯಾಯ ಮತ್ತು 14ನೇ ಅಧ್ಯಾಯದಲ್ಲಿ ನಾವು ಓದುವುದಾದರೆ, ಯೇಸು ಕ್ರಿಸ್ತವರು ಒಂದು ಮಾತನ್ನು ಹೀಗೆ ಹೇಳ್ತಾರೆ, ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನ ಕೈಕೊಂಡು ನಡೆಯುವಿರಿ ಎಂಬುದಾಗಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತರು ನಮಗೆ ಒಂದು ಸವಾಲನ್ನ ಕೊಟ್ಟಿದ್ದಾರೆ, ಸವಾಲನ್ನ ಹಾಕಿದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ನೀವು ನನ್ನನ್ನ ಪ್ರೀತಿಸುವುದಾದರೆ, ನೀವು ನನ್ನನ್ನ ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನ ಕೈಕೊಂಡು ನಡೆಯುವಿರಿ ಎಂಬುದಾಗಿ. ದೇವರ ಆಜ್ಞೆಯವನ್ನ ನಾವು ಕೈಕೊಂಡು ನಡೆದಾಗ ಮಾತ್ರ ಆತನನ್ನ ಪ್ರೀತಿಸ್ತೇವೆ ಎಂಬುದಾಗಿ ದೇವರ ವಾಕ್ಯವನ್ನ ನಮಗೆ ಎಚ್ಚರಿಸ್ತಾ ಇದೆ. ಈಗ ನೀವು ನಾವು ಆತನನ್ನು ಆರಾಧಿಸ್ತೇವೆ, ಘನಪಡಿಸ್ತೇವೆ, ಗೌರವಿಸುತ್ತೇವೆ, ಸ್ತುತಿಸ್ತೇವೆ, ಸತ್ಯವೇದ ಓದ್ತೇವೆ ಮತ್ತು ಲೋಕದಲ್ಲಿ ನಾನು ಒಬ್ಬ ಯೇಸು ಕ್ರಿಸ್ತನ ಹಿಂಬಾಲಕನು ಎಂಬುದಾಗಿ ನಾವು ಹೇಳುವವರಾಗಿದ್ದೇವೆ. ಹೀಗಾಗಿ ಆತನ ಹಿಂಬಾಲಕರಾದಂತ ನಾವುಗಳು ದೇವರನ್ನ ಪ್ರೀತಿಸುವವರಾಗಿದ್ದೇವಾ ಅಥವಾ ಇಲ್ಲ ಅನ್ನುವುದಕ್ಕೆ ಒಂದು ವಾಕ್ಯವನ್ನು ನಮಗೆ ತೋರಿಸ್ತಾ ಇದೆ. ನೀವು ನನ್ನನ್ನ ಪ್ರೀತಿಸುವುದಾದರೆ ನನ್ನ ವಾಕ್ಯವನ್ನ, ನನ್ನ ಆಜ್ಞೆಯನ್ನ ಕೈಕೊಂಡು ನಡೆಯುವಿರಿ ಎಂಬುದಾಗಿ. ಅದಕ್ಕೆ ಶ್ರೀ ಯೋಹಾನನ ಬರೆದ ಪತ್ರಿಕೆ 1ನೇ ಅಧ್ಯಾಯದಲ್ಲಿ ಮತ್ತು 2ನೇ ಅಧ್ಯಾಯದ ಕಡೆಗೆ ನಾವು ನೋಡುವುದಾದರೆ ಅಲ್ಲಿ ಸಹ ಹೇಳ್ತದೆ, ನೀವು ದೇವರನ್ನ ಪ್ರೀತಿಸುತ್ತೇನೆ ಎಂದು ಹೇಳುವವನು, ಕಣ್ಣಿಗೆ ಕಾಣದೇ ಇರುವಂತ ದೇವರನ್ನ ಪ್ರೀತಿಸುತ್ತೇನೆ ಎಂದು ಹೇಳುವವನು ತನ್ನ ಸಹೋದರನ್ನು ದ್ವೇಷಿಸಿದರೆ ಅವನಲ್ಲಿ ದೇವರ ಮೇಲನ ಪ್ರೀತಿ ಇಲ್ಲ ಎಂಬುದಾಗಿ ವಾಕ್ಯ ಹೇಳ್ತದೆ. ದೇವರ ಮೇಲೆ ನಮಗೆ ಪ್ರೀತಿ ಇರಬೇಕಾದ್ರೆ ನನ್ನ ಸಹೋದರ, ಸ್ನೇಹಿತ, ನೆರೆಹೊರೆ, ಕುಟುಂಬ ನಾವು ಪ್ರೀತಿಸುವವರಾಗಿರಬೇಕು. ನಾವು ಒಬ್ಬರನ್ನೊಬ್ಬರು ಪ್ರೀತಿಸಿ, ಸನ್ಮಾನಿಸಿ, ಆದರಿಸಿ, ನನಗಿಂತಲೂ ಪರನು ಶ್ರೇಷ್ಠನು ಎಂಬುದಾಗಿ ನಾವು ಹೇಳುವಾಗ ಆ ದೇವರ ಪ್ರೀತಿ ನಮ್ಮಲ್ಲಿರ್ತದೆ. ಇಲ್ಲದ್ರೆ ಆ ಪ್ರೀತಿ ಇರೋದಿಲ್ಲ. ನಾನು ಹುಷಾರಲ್ಲ ಅಥವಾ ನಾನು ಉತ್ತಮನಲ್ಲ, ನನಗಿಂತಲೂ ಪರನು ಶ್ರೇಷ್ಠನು ಎಂಬುದಾಗಿ ನಾನು ಎಣಿಸುವಾಗ ಆ ಶ್ರೇಷ್ಠತೆಯಲ್ಲಿ ನಾವು ಕಾಣುವಂತವರಾಗಿದ್ದೇವೆ. ಹೀಗಾಗಿ ಪ್ರಿಯರೇ, ನೀವು ಮತ್ತೆ ನಾನು ದೇವರನ್ನ ಪ್ರೀತಿಸ್ತಾ ಇದ್ದೀವಾ ಇಲ್ಲ ಎನ್ನುವುದಕ್ಕೆ ಒಂದು ಮಾತನ್ನ ಕ್ರಿಸ್ತನು ಹೇಳ್ತಾ ಇದ್ದಾರೆ. ಏನಂದ್ರೆ, ನೀವು ನನ್ನನ್ನ ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನ ಕೈಕೊಂಡು ನಡೆಯುವಿರಿ ಎಂಬುದಾಗಿ. ಆ ಆಜ್ಞೆ ಯಾವುದು ಎಂಬುದಾಗಿ ಸ್ಪಷ್ಟವಾಗಿ ಹೇಳಬೇಕಾದ್ರೆ, ನಿನ್ನನ್ನು ನೀನ್ ಪ್ರೀತಿಸಿಕೋ, ನಿನ್ನ ಸಹೋದರನ ಪ್ರೀತಿಸು, ನಿನ್ನ ಬಂಧು ಬಳಗದವರನ್ನ ಪ್ರೀತಿಸು, ಸ್ನೇಹಿತರನ್ನ ಪ್ರೀತಿಸು, ಶತ್ರುಗಳನ್ನ ಪ್ರೀತಿಸು ಎಂಬುದಾಗಿ ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. Praise the Lord.